ಈಗ ಒಳ ಮೀಸಲಾತಿ ಮಾಡುದು. ಈ ಒಳ ಮೀಸಲಾತಿ ಎಷ್ಟಿದೆ ಪರ್ಸೆಂಟ್ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ? ಹದಿನೈದು ಪರ್ಸೆಂಟ್, ಏಳುವರೆ ಪರ್ಸೆಂಟ್ ಇದೆ. ಈ ಹದಿನೈದು ಪರ್ಸೆಂಟ್ ಅಲ್ಲಿ ನೂರೊಂದು ಜಾತಿ ಸಬ್ ಕ್ಲಾಸಿಫೈ ಮಾಡಿ ಎಲ್ಲರಿಗೂ ಈಕ್ವಲ್ ಕೊಡಿ ಅಂದ್ರೆ ನೀವು ಎಷ್ಟು ಎಷ್ಟು ಸಿಗುತ್ತೆ ಒಬ್ಬ ಎಸಿಗೆ? ಎಲ್ಲ ಒಂದು ಡೆಸಿಮಲ್ ಪಾಯಿಂಟ್ ಸಿಗುತ್ತೆ. ಇದನ್ನ ಎಲ್ಲ ಮರ್ತು ಬಿಡ್ತಾರೆ. ಮರ್ತು ಬಿಟ್ಟು ಈಗ ನನ್ ಕೊಡಿ, ನೀನ್ ಕೊಡಿ ಅಂತ ಕಿತ್ತಾಡ್ತಾರೆ. ಇದು ಸರಿಯಲ್ಲ ಇದು. ಮೂರ್ ಸಾವಿರ ವರ್ಷದಿಂದ ಎಲ್ಲರೂ ಬೆನಿಫಿಟ್ ತಗೊಂಡ್ರು. ಒಂದ್ ಜಾತಿಗೆ ಬರೀ ಮೂರ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಕೊಟ್ಟರು. ಅಲ್ಲಿ ಯಾವ್ದು ಯುದ್ಧನೂ ಆಗಲಿಲ್ಲ, ಯಾವ ಗಲಾಟೆ ಮಾಡಲಿ ಎಂತದೂ ಆಗಲಿಲ್ಲ. ಅವರು ಯಾವ್ದು ಅವರ ಹತ್ರ ಡೇಟಾ ಇರಲೇ ಇಲ್ಲ. ಈ ಮೂರು ಸ್ಟೇಟ್ಗಳ ಡೇಟಾ ಇಟ್ಕೊಂಡು ಇಡೀ ದೇಶಕ್ಕೆ ಈ ಆದೇಶ ಕೊಡೋದು ಸರಿ ಇಲ್ಲ ಅಂತ ಹೇಳಿ ನಾವು ಹೋರಾಟ ಮಾಡ್ಬೇಕಂತ ಮಾಡಿದೀವಿ. ಏನೇ ಆದೇಶ ಮಾಡಿದ್ರು, ನೀವು ಯಾವುದೇ ಸಬ್ ಕ್ಲಾಸಿಫಿಕೇಶನ್ ಮಾಡಬೇಕಾದ್ರೂ, ಯಾವುದೇ ಜಾತಿ ಸೇರಿಸಬೇಕಾದ್ರೆ, ಯಾವುದೇ ಜಾತಿ ಹೊರಗೆ ತೆಗಿಬೇಕಾದ್ರೂ ನೀವು ಪಾರ್ಲಿಮೆಂಟಿಂದ ಮಾಡಬೇಕಾಗಿತ್ತು. ಅದು ಮಾಡಲಿಲ್ಲ. ಸದಾಶಿವ ಕಮಿಟಿ ರಿಪೋರ್ಟ್ ಆಗಲೇ ಹೇಳಿದೆ, ಯಾರಿಗೆ ಜಾಸ್ತಿ ಬಂದಿದೆ, ಯಾರಿಗೆ ಕಮ್ಮಿ ಬಂದಿದೆ, ಆ ರಿಪೋರ್ಟ್ ಅಲ್ಲಿ ಆಗಲೇ ಇದೆ. ಯಾವುದೇ ರಿಪೋರ್ಟ್ ಬರೀ ಮೂರು ರಾಜ್ಯದ ಇಟ್ಕೊಂಡು ಮಾಡಿದ್ರೆ, ಇಡೀ ದೇಶದ ಇಟ್ಕೊಂಡು ಮಾಡಲಿಲ್ಲ. ಆದ್ರಿಂದ ಪ್ರತಿಭಟನೆ ಇದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅಸೋಸಿಯೇಷನ್ ಭಾರತೀಯ ಜನತಾ ಒಂದು ಪ್ರೊಟೆಸ್ಟ್ ಇಡ್ತಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ದೇವೇಂದ್ರ ಸಿಂಗ್ ಪಂಜಾಬ್ ಪಂಜಾಬ್ ವರ್ಸಸ್ ದೇವೇಂದ್ರ ಸಿಂಗ್ ಕೇಸಲ್ಲಿ ಈಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ. ಏಳು ಬೆಂಚು ಜಜ್ಮೆಂಟಿಂದ ಒಂದು ಆದೇಶ ಕೊಟ್ಟಿದೆ. ಆ ಆದೇಶದಲ್ಲಿ ಏನು ಅಂದರೆ, ಒಂದು creamy implementation of creamy layer, ಇನ್ನೊಂದು ಆ, ಏನು ಸಬ್ ಕ್ಲಾಸಿಫಿಕೇಷನ್ ಹಾಗೂ ಇನ್ನೊಂದು ಮುಖ್ಯವಾಗಿ ಒಂದು ಜನ್ರೇಷನ್ ಇನ್ನೊಂದು ಜನ್ರೇಷನ್ ಈ ರಿಸರ್ವೇಷನ್ ಬೆನಿಫಿಟ್ ತೊಗೋಬಾರ್ದು ಅಂತ. ಹೀಗಾಗಿ ಇದ್ರ ವಿರುದ್ಧವಾಗಿ ನಾವು <clears throat> Bharat ಭಾರತದಾದ್ಯಂತ ಒಂದು ಭಾರತ್ ಬಂದಾಗಿದೆ. ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಸ್ ಯಾವುದು ಪ್ರೊಟೆಸ್ಟ್ ಮಾಡಲಿಲ್ಲ ಅಂತ ಹೇಳೋದ್ರಿಂದ ಈ ಇಪ್ಪತ್ತೆಂಟನೇ ತಾರೀಕು ನಾವು ಇಟ್ಕೊಂಡಿದ್ದೀವಿ. ಇಲ್ಲಿಂದ ನಾವು ಹೋಗಿ ಒಂದು ಮೆಮೊರಾಂಡಮ್ ಕೊಡಬೇಕಂತಿದ್ದೀವಿ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಕ್ರೀಮಿ ಲೇಯರ್ ಕನ್ಸೆಪ್ಟ್ ಏನು? ಈಗ ಬಂಧುಗಳು, ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಈ ಸಂವಿಧಾನದಲ್ಲಿ ಯಾವಾಗ ಸಂವಿಧಾನ ಆಯಿತು, ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಥರ ಯಾವುದು ಕ್ರೀಮಿ ಲೇಯರ್ ಇಂಬ ಇಂಬ ಮಾಡಲಿಲ್ಲ, ಕ್ರೀಮಿ ಲೇಯರ್ ಈ ಥರ ಕೊಡಲಿಲ್ಲ. ನಮ್ಗೆ ನೋಡೋದು ಜನ ಏನಂತ ನೋಡ್ತಾರೆ ಅಂದ್ರೆ, ಇವ್ರು ಎಸ್ ಸಿ ಎಸ್ ಟಿ, ನೀವು ಏನೇ ಹುದ್ದೆ ದೊಡ್ಡ ಹುದ್ದೆಗೆ ಹೋಗಿ ನಿಮ್ಮನ್ನ ಪರಿಗಣನೆ ಮಾಡೋದು ನಿಮ್ಮ ಜಾತಿಯಿಂದ ಮಾತ್ರ. ಹೀಗಾಗಿ ನಿಮ್ಮ ಪದವಿಯಿಂದ ಅಲ್ಲ. ಪದವಿ ಏನಿದ್ರು ನೀವು ಸರ್ವೀಸಲ್ಲಿ ಏನು ಬೆನಿಫಿಟ್ ತೊಗೋಬೇಕು ಅಷ್ಟೇ ಹೊರತು ನಿಮ್ಮ ಪ ಇದಕ್ಕೆ ಯಾವುದಕ್ಕೂ ಅನುಗುಣವಾಗಲ್ಲ. ಈಗ ಒಳ ಮೀಸಲಾತಿ ಮಾಡಿದ್ರು. ಈ ಒಳ ಮೀಸಲಾತಿ ಎಷ್ಟಿದೆ ಪರ್ಸೆಂಟ್ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ? ಹದಿನೈದು ಪರ್ಸೆಂಟ್, ಏಳುವರೆ ಪರ್ಸೆಂಟ್ ಇದೆ. ಈ ಹದಿನೈದು ಪರ್ಸೆಂಟಲ್ಲಿ ಪರ್ಸೆಂಟ್ ಹದಿನೈದು, ಇವ್ರಿಗೆ ಪಂಗಡ ಏಳುವರೆ. ಹೀಗಿರ್ಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ನೂರೊಂದು ಜಾತಿ ಇದೆ. ಈ ನೂರೊಂದು ಜಾತಿ ಒಂದು ಯಾವುದೇ ಸ್ಟೇಟಲ್ಲಿ ಇಲ್ಲ. ಯಾವುದೇ ಸ್ಟೇಟಲ್ಲಿ ನೀವು ಸಬ್ ಕ್ಲಾಸಿಫಿಕೇಷನ್ ನೂರೊಂದು ಜಾತಿ ಇಲ್ಲವೇ ಇಲ್ಲ. ಕರ್ನಾಟಕದಲ್ಲಿ ಹೈಯೆಸ್ಟ್ ಇರೋದು. ಹೀಗಾಗಿ ಈಗ ನೀವು ನೂರೊಂದು ಜಾತಿನ ಸಬ್ ಕ್ಲಾಸಿಫೈ ಮಾಡಿ ಎಲ್ಲರಿಗೂ ಈಕ್ವಲ್ ಕೊಡಿ ಅಂದರೆ ನೀವು ಎಷ್ಟು ಎಷ್ಟು ಸಿಗುತ್ತೆ ಒಬ್ಬ ಎಸಿಗೆ? ಎಲ್ಲ ಒಂದು ಡೆಸಿ ಡೆಸಿಮಲ್ ಪಾಯಿಂಟ್ ಸಿಗುತ್ತೆ. ಇದನ್ನ ಎಲ್ಲ ಮರ್ತು ಬಿಡ್ತಾರೆ. ಮರ್ತು ಬಿಟ್ಟು ಈಗ ನಾನು ಕೊಡಿ, ನೀನು ಕೊಡಿ ಅಂತೆಲ್ಲ ಕಿತ್ತಾಡ್ತಾರೆ. ಇದು ಸರಿಯಲ್ಲ ಇದು. ಹೀಗಾಗಿ ನಾವು ಏನಾದ್ರು ಈ ಡೆಸಿಮಲ್ ಪಾಯಿಂಟ್ ಬಂದರೆ ಯಾರಿಗೂ ರಿಸರ್ವೇಷನ್ ಸಿಗೋದೇ ಇಲ್ಲ. ಈ ರಿಸರ್ವೇಷನ್ ಸಿಗಬಾರ್ದು ಅಂತ ಇವ್ರು ಮಾಡೋ ಕೆಲಸ ಇದು. ಸೊ ಹೀಗಾಗಿ ಬಂಧುಗಳು, ನಾವು ಇದ್ರ ಬಗ್ಗೆ ಎಚ್ಚರ ವಹಿಸಲೇಬೇಕಾಗಿದೆ. ಹಾಗೆ ಒಂದು ಜನ್ರೇಷನ್ ಈಗ ನಾನು ಮೇಲೆ ಬಂದೆ, ನನ್ನ ಕೆಲಸ ಸಿಕ್ತು ಅಂದರೆ ನನ್ನ ನನ್ನ ಮಕ್ಕಳಿಗೆ ಸಿಗಲ್ಲ. ಇದ್ಯಾವ ನ್ಯಾಯ ಇದು? ಮೂರು ಸಾವಿರ ವರ್ಷದಿಂದ ಎಲ್ಲರೂ ಬೆನಿಫಿಟ್ ತಗೊಂಡ್ರು. ಒಂದು ಜಾತಿಗೆ ಬರೀ ಮೂರು ಪರ್ಸೆಂಟ್ ಅವ್ರಿಗೆ ಹತ್ತು ಪರ್ಸೆಂಟ್ ಕೊಟ್ಟರು. ಅಲ್ಲಿ ಯಾವುದು ಯುದ್ಧನೂ ಆಗಲಿಲ್ಲ, ಯಾವ ಗಲಾಟೆ ಮಾಡಲಿ ಎಂಥದ್ದು ಆಗಲಿಲ್ಲ ಅವರು. ಹೀಗಾಗಿ ಬಂಧುಗಳೇ, ಇದು ಸರಿ ಸಮಾನವಲ್ಲ. ಹಾಗೆ ಸುಪ್ರೀಂ ಕೋರ್ಟ್ ಅವರು ಈ ಆದೇಶ ಕೊಡಬೇಕಾದ್ರೆ ಯಾವುದು ಮಾನದಂಡ ಇಟ್ಕೊಳ್ಳಿಲ್ಲ, ಯಾವುದು ಅವರ ಹತ್ರ ಡೇಟಾ ಇರಲೇ ಇಲ್ಲ. ಈ ಮೂರು ಸ್ಟೇಟ್ಗಳ ಡೇಟಾ ಇಟ್ಕೊಂಡು ಇಡೀ ದೇಶಕ್ಕೆ ಈ ಆದೇಶ ಕೊಡೋದು ಸರಿ ಇಲ್ಲ ಅಂತ ಹೇಳಿ ನಾವು ಹೋರಾಟ ಮಾಡ್ಬೇಕಂತ ಮಾಡಿದ್ದೀವಿ. ನಮಗೆ ಈ ಮೀಸಲಾತಿ ಸರಿ ಮಾಡೋದಕ್ಕೆ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ತಾವು ಇಲ್ಲಿ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮ ಚಾನಲ್ಗೂ ಧನ್ಯವಾದ ಹೇಳ್ತಾ, ಆದೇಶ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ. ಯಾಕಂದ್ರೆ ಸರ್ಕಾರ ಇನ್ನೂ ತನಕ ಇದರಲ್ಲಿ ಕೈ ಹಾಕಲಿಲ್ಲ. ಏನೇ ಆದೇಶ ಮಾಡಿದ್ರು ನೀವು ಯಾವುದೇ ಸಬ್ ಕ್ಲಾಸಿಫಿಕೇಷನ್ ಮಾಡಬೇಕಾದ್ರೂ, ಯಾವುದೇ ಜಾತಿ ಸೇರಿಸಬೇಕಾದ್ರೂ, ಯಾವುದೇ ಜಾತಿ ಹೊರಗೆ ತೆಗಿಬೇಕಾದ್ರೂ ನೀವು ಪಾರ್ಲಿಮೆಂಟಿಂದ ಮಾಡಬೇಕಾಗಿತ್ತು. ಅದು ಮಾಡಲಿಲ್ಲ. ಅವರು ಅದಕ್ಕೆ ಜಸ್ಟಿಫಿಕೇಷನ್ ಕೊಟ್ಟಿದ್ದಾರೆ. ಇದು ಸೂಕ್ತವಾದಲ್ಲ ಅಂತ ಎಲ್ಲ ಪಕ್ಷಗಳು ಹೋರಾಟ ಮಾಡ್ತಾ ಇದ್ದಾರೆ. ಆಗಲೇ ಪಾರ್ಲಿಮೆಂಟಲ್ಲೂ ಆಗಿದೆ. ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಇಲ್ಲ ನಾವು ಕ್ರಿಮಿನಲ್ ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಹೇಳಿ. ಸೊ ಅದು ಒಂದು ನಮ್ಗೆ ಗೆಲುವಾಗಿದೆ, ಎಲ್ಲ ಹೋರಾಟದಿಂದ ಅದೊಂದು ಗೆಲುವಾಗಿದೆ. ಸಬ್ ಕ್ಲಾಸಿಫಿಕೇಷನ್ನು ಹೇಗೆ ಇದು ನೀವೇ ಇಲ್ಲಿ ನೋಡಿ, ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಸಮುದಾಯ ಮೇಲೆ ಹೋಗಿದೆ, ಒಂದು ಸಮುದಾಯ ಕೆಳಗಿದೆ. ಇಲ್ಲ ಇಲ್ಲ, ನಾನು ಯಾವುದು ಸಮುದಾಯ ಹೇಳಕ್ಕೆ ಹೋಗಲ್ಲ, ಯಾಕಂದ್ರೆ ನಾನು ಅದೆಲ್ಲ ನಿಮ್ಮ ಸದಾಶಿವ ರಿಪೋರ್ಟಲ್ಲೇ ಇದೆ, ಕಮಿಟಿ ರಿಪೋರ್ಟಲ್ಲಿ ಇದೆ. ಸದಾಶಿವ ಕಮಿಟಿ ರಿಪೋರ್ಟಲ್ಲಿ ಆಗಲೇ ಹೇಳಿದೆ ಯಾರಿಗೆ ಜಾಸ್ತಿ ಬಂದಿದೆ, ಯಾರು ಕಮ್ಮಿ ಬಂದಿದೆ, ಆ ರಿಪೋರ್ಟಲ್ಲಿ ಆಗಲೇ ಇದೆ. ಇಲ್ಲ, ನಾವು ಹೇಳ್ತಾ ಇರೋದು ಯಾವುದೇ ರಿಪೋರ್ಟ್ ಬರೀ ಮೂರು ರಾಜ್ಯದ ಇಟ್ಕೊಂಡು ಮಾಡಿದ್ರೆ, ಇಡೀ ದೇಶದ ಇಟ್ಕೊಂಡು ಮಾಡಲಿಲ್ಲ. ಆದ್ದರಿಂದ ನಮ್ಮ ಪ್ರತಿಭಟನೆ ಇದು. ಇಡೀ ದೇಶದ ಡೇಟಾ ಕಲೆಕ್ಟ್ ಮಾಡಿ ಮಾಡಿದ್ರೆ ಈ ಥರ ಆರ್ಡರ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಆಗಲೇಬೇಕು ಅಂತೇಳಿ ಪಾರ್ಲಿಮೆಂಟಲ್ಲಿ ಆದ್ರೂ ನೀವು ಜಾತಿ ಗಣತಿ ಜನಗಣತಿ ಮಾಡಿ ಮಾಡಿ ಅಂತ ಹೇಳಿದ್ರೆ ನಾವು ನಮ್ಮದು ಇದು ಆಸೆ ಇದೆ. ಪ್ರಕಾರ ಸರ್ಕಾರವರು ಒಂದು ಕಮಿಟಿ ಮಾಡಿದ್ರೆ ಕಮಿಟಿಲಿ ತಿರ್ಗಾ ಪುನಃ ಪರಿಶೀಲನೆ ಮಾಡಿ ತಿರ್ಗಾ ಮಾಡ್ತಾರೆ. ಕಮಿಟಿ ಮಾಡಿದರೆ ತಮ್ಗೆ ಗೊತ್ತಿದೆ, ಕಮಿಟಿ ಮಾಡಿದ್ರೆ ಆಗಲೇ ಎರಡು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಅದರಲ್ಲೂ ಯಾರ್ದು ಯಾರ್ದು ಸಮಸ್ಯೆ ಹೇಗಿದೆ, ಇವ್ರು ನಿಜವಾಗ್ಲೂ ಮೇಲೆ ಹೋಗಿದ್ದಾರಾ ಇಲ್ಲ ಅಂತ ಹೇಳಿ ಅದು ತಿಳುವಳಿಕೆ ಮಾ ತಿಳಿದು ಈ ಮಾ ಏನು ಮಾನ್ಯ ಸರ್ಕಾರ ಮಾಡ್ತಾರೆ ಅಂತ ನನ್ನ ಆಸೆ ಇದೆ. ಈಗ ವಾಕ್ ಸ್ವಾತಂತ್ರ್ಯ ಇದೆ, ಈಕ್ವಾಲಿಟಿ ಇದೆ, ಎಲ್ರಿಗೂ ಮಾತಾಡುವಂಥ ಹಕ್ಕಿದೆ. ಅಭಿಪ್ರಾಯ ನಾವೇನು ಕ್ರಿಟಿಸೈಸ್ ಮಾಡ್ತಾ ಇಲ್ಲ, ನಾವು ಅಭಿಪ್ರಾಯ ಹೇಳ್ತಾ ಇರೋದು. ನಮ್ಮ ಅಭಿಪ್ರಾಯ ಈ ಥರದ ಅಭಿಪ್ರಾಯ ಹೇಳೋಕೆ ಏನು ತೊಂದರೆ ಇದೆಯಾ? ಏನೂ ಇಲ್ಲ. ಅದಕ್ಕೆ ಸ್ವಾತಂತ್ರ್ಯ ಇದೆ. ಇದು ಒಂದು ಜಡ್ಜ್ಮೆಂಟ್ ಮೇಲೆ ಜನ ಅಭಿಪ್ರಾಯ ಹೇಳ್ತಾರೆ, ಅದನ್ನ ಸ್ವೀಕರಿಸಬೇಕು, ಅದು ರೈಟ್ ಸ್ಪಿರಿಟಲ್ಲಿ ತಗೋಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ಲ ಸಮುದಾಯಗಳು ಸೇರ್ಕೊಂಡೆ ನಾವು ಅಸೋಸಿಯೇಷನ್ ಇರೋದು. ಹಾಗೆ ನಾವು ಏನೇ ಮಾತಾಡೋದು ಎಸ್ ಸಿ ಟಿ ಅಸೋಸಿಯೇಷನ್ ಎಲ್ಲ ಸಮುದಾಯದ ಗಮನದಲ್ಲಿ ಇಟ್ಕೊಂಡು ಮಾಡ್ತೀವಿ. ಅವ್ರ ಆರ್ಥಿಕತೆ ಅವ್ರದ್ದು ಏನಿದೆ ಈ ಡೌನ್ ಟೌನ್ ಅದೆಲ್ಲ ನೋಡ್ಕೊಂಡೇ ನಾವು ಮಾತಾಡಬೇಕಾಗುತ್ತೆ. ಇಲ್ಲಿ ನಾವು ಯಾವುದು ನಾವು ರೈಟು ಲೆಫ್ಟು ಅಂತ ಯಾವುದೂ ಇಲ್ಲ, ನಾವೆಲ್ಲ ಒಂದಾಗಿದ್ದೀವಿ. ಇಡೀ ದೇಶಕ್ಕಾಗಂಥ ಒಂದು ಕಾನೂನು ಆಗುತ್ತೆ. ಆ ಕಾನೂನು ಆಗಬೇಕಾದ್ರೆ ನಿಮ್ಮ ಹತ್ರ ಕಾನೂನು ಎಲ್ಲ ದೇ ರಾಜ್ಯದ ಡೇಟಾ ಇರಬೇಕು. ಆ ಡೇಟಾ ನಿಮ್ಮ ಹತ್ರ ಇಲ್ಲ. ಈ ಮೂರು ರಾಜ್ಯದ ಮೇಲೆ ಕೊಟ್ಟಿರೋದು ಅವರು, ಮೂರು ರಾಜ್ಯ ಡೇಟಾ ಮೇಲೆ ಕೊಟ್ಟಿರೋದು ಅಂತ ನನ್ನ ನನ್ನ ಅಭಿಪ್ರಾಯ. ಈ ಆಂಧ್ರ, ತಮಿಳುನಾಡು ಹಾಗೂ ಪಂಜಾಬ್ ಅಂಡ್ ಹರಿಯಾಣ. ಮುಂದೆ ನಮ್ಮ ಸೆಂಟ್ರಲ್ ಎಕ್ಸಿಕ್ಯೂಟಿವ್ ಕಮಿಟಿ ಡೆಲ್ಲಿ ಅವರು ಎಲ್ಲರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ನಮ್ಮ ಅಸೋಸಿಯೇಷನ್ ಅಂತಲ್ಲ, ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಸು ಸೇರಿ ಅವ್ರು ಏನು ಡಿಸೈಡ್ ಮಾಡ್ತಾರೆ ಅದರ ಅನುಗುಣವಾಗಿ ನಾವು ಅದನ್ನ ಪಾಲನೆ ಮಾಡಬೇಕಂತ ಮಾಡ್ತಾಯಿದ್ವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.